ಜೆಜೆ ಹಟ್ಟಿ ಸಮೀಪವಿರುವ ಕಾರ್ತಿಕ್ ಬಾರ್ ಅನ್ನು ಬಂದ್ ಮಾಡಲು ಸಾಮಾಜಿಕ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಬಾರಂಗಡಿ ಕುಡುಕರನ್ನು ಹೆಚ್ಚಿಸುವ ಸರ್ಕಾರಕ್ಕೆ
ಮುಚ್ಚಲಿ ಮುಚ್ಚಲಿ.
ಬೇಜಟ್ಟಿಯ ಬಾರಂಗಡಿ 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 ದಲಿತ ಕಾಲೋನಿಗೆ ದಲಿತ ಕಾಲೋನಿಯ ಅಂಗಡಿಯನ್ನು ದಲಿತರನ್ನು ಕುಡುಕರನ್ನಾಗಿ ಮಾಡುವ ಸರ್ಕಾರಕ್ಕೆ ದಲಿತರನ್ನು ಕುಡುಕರನ್ನಾಗಿ ಮಾಡುವ ಸರ್ಕಾರಕ್ಕೆ ದಲಿತರನ್ನು ಕುಡುಕರನ್ನಾಗಿ ಮಾಡುವ ಸರ್ಕಾರಕ್ಕೆ ದಲಿತರನ್ನು ಕುಡುಕರನ್ನಾಗಿ ಮಾಡುವ ಸರ್ಕಾರಕ್ಕೆ
ಮುಚ್ಚಲಿ ಮುಚ್ಚಲಿ. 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 ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಅಂತ ಭಯವನ್ನು ಮೂಡಿಸುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಇದು ಒಂದಟ್ಟಿಗೆ ಇರಲಿ, ಆದರೆ ಪ್ರಭುತ್ವ ಇದೆಯಲ್ಲ, ಅದು ದಲಿತ ಕಾಲೋನಿಗಳಿಂದ ಬರುವಂಥ ದುಡ್ಡಿಗೆ ಹೆಚ್ಚಿನ ಗಮನ ಕೊಡ್ತಾ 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 ಇತ್ತೀಚಿನ ದಿನಗಳಲ್ಲಿ ದಲಿತರಿಗೆ ಶಿಕ್ಷಣ ಕೊಡೋದರ ಬದಲಾಗಿ, ದಲಿತರ ಅಭಿವೃದ್ಧಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿಂತನೆಗಳನ್ನು ಮಾಡುವ ಬದಲಾಗಿ, ದಲಿತರ ವಿಕಾಸದ ಬದಲಾಗಿ ಹೆಚ್ಚೆಚ್ಚು ಕುಡುಕರನ್ನ ಮಾಡುವಂಥ ಒಂದು ಕಾರ್ಯಕ್ರಮದಲ್ಲಿ ನಿರತವಾಗಿರುವಂಥದ್ದು ನಮಗೆ ಮೇಲ್ ಮೇಲ್ನೋಟಕ್ಕೆ ಕಾಣುವಂಥ ಒಂದು ವಿಚಾರ. ಒಂದು ಕಡೆ ಒಂದು ಸರ್ಕಾರ ಹೇಳುತ್ತೆ, ಮೇಲಿನ ಸರ್ಕಾರ ದಲಿತರನ್ನು ನಾವು ಉದ್ಧಾರ ಮಾಡ್ತೀವಿ ಅನ್ನುವಂಥ ಮಾತನ್ನ ಆ ಸರ್ಕಾರ ಹೇಳುತ್ತೆ, ಮೋದಿ ಸಾಹೇಬರ ಸರ್ಕಾರ. ಮತ್ತೆ ಕರ್ನಾಟಕದ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಹೇಳುತ್ತೆ, ನಾವು ನಿಮ್ಮನ್ನು ಉದ್ಧಾರ ಮಾಡ್ತೀವಿ ಅನ್ನುವಂಥ ವಿಚಾರಗಳನ್ನು ಅವ್ರು ಹೇಳ್ತಾರೆ. ಇವರಿಬ್ಬರೂ ಕೂಡ ಹೇಳುವಂಥದ್ದು ನೋಡಿದರೆ ಮತ್ತು ಇವರಿಬ್ಬರೂ ಕೂಡ ಹೇಳುವಂಥ ರೀತಿಯಲ್ಲಿನೇ ಇವತ್ತು ಆಕಸ್ಮಿಕವಾಗಿ ಈ ಜನಾಂಗಕ್ಕೆ ಅವರು ಪ್ರಾಮಾಣಿಕ ಕೆಲಸ ಮಾಡಿದ್ದಿದ್ರೆ ಇವತ್ತು ನಮ್ಮ ಸ್ಥಿತಿಗಳು ಹಿಂಗಿರ್ಲಿಕ್ಕೆ ಸಾಧ್ಯತೆ ಇರ್ತಿಲ್ಲ ಬಂಧುಗಳೇ. ಮತ್ತೇನು ನಾನು ಹೇಳಕ್ಕಾಗಲ್ಲ. ಈ ಎರಡೂ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಂಪೂರ್ಣವಾಗಿ ಸೋತಿದವೆ ಅನ್ನೋದಕ್ಕೆ ಸಾಕ್ಷಿಗಳನ್ನ ನಾವು ಬೇರೆ ಯಾರೂ ಕೊಡಕ್ ಹೋಗಲ್ಲ. ಇವತ್ತು ನಮ್ಮ ಮಟ್ಟಿಂದ ನಾವು ಏನು ಬಂದಿದ್ದೀವಿ, ಯಾವ ಪರಿಸ್ಥಿತಿಯಲ್ಲಿ ಬಂದಿದ್ದೀವಿ, ಆ ರಸ್ತೆ ಗೊತ್ತಾಗುತ್ತೆ ನಾವು ಇನ್ನು ಎಷ್ಟು ದಲಿತರು ಹಿಂದುಳಿದ್ದೀವಿ ಅನ್ನುವಂಥ ವಿಚಾರ. ಆ ಕಾರಣಕ್ಕಾಗಿಯೇ ಸರ್ಕಾರ ಈ ಜನಾಂಗಗಳ ಉದ್ಧಾರದಲ್ಲಿ ಅತ್ಯಂತ ನಿರ್ಲಕ್ಷ್ಯವಾಗಿ ಒಂದು ವರ್ತನೆಯನ್ನು ಮಾಡ್ತಾ ಇದೆ. ಮಾತುಗಳಲ್ಲಿ ಮಾತ್ರ ಅಂಬೇಡ್ಕರ್ ಇದ್ದಾರೆ, ಕ್ರಿಯೆಗಳಲ್ಲಿ ಮಾತ್ರ ಅವರ ಎಲ್ಲ ಕ್ರಿಯೆಗಳಲ್ಲಿ ಮನುವನ್ನು ಇಟ್ಟುಕೊಂಡು ಕೆಲಸಗಳನ್ನು ಮಾಡ್ತಿರುವಂಥದ್ದು ಕಾಣ್ತಿದ್ವಿ. ಬಹುತೇಕ ಮಟ್ಟಿಗೆ ಅವರ ಮನಸ್ಸಿನ ಒಳಗಡೆ ಅಂಬೇಡ್ಕರ್ ಇದ್ದ ರೀತಿಯಲ್ಲೇ, ಅವರ ಮಾತುಗಳ ರೀತಿಯಲ್ಲಿನೇ ಅಂಬೇಡ್ಕರ್ ಇದ್ದಿದ್ದೆ ಆದರೆ ನಿಸ್ಸಂದೇಹವಾಗಿ ಮನುವನ ರೀತಿಯಲ್ಲಿ ಇವತ್ತು ಸರ್ಕಾರಗಳು ನಡೀತಿರಲ್ಲ.
ಮನುವನ ರೀತಿಯಲ್ಲಿ ಸರ್ಕಾರ ನಡೀತಿರೋದ್ರಿಂದಲೇ ದಲಿತ ಕಾಲೋನಿಗಳಲ್ಲಿ, ಹಿಂದುಳಿದ ಜಾತಿಗಳ ಕಾಲೋನಿಗಳಲ್ಲಿ ಕುಡುಕರ ಸಂಖ್ಯೆ ಹೆಚ್ಚಾಗಿದೆ ಅನ್ನುವಂಥದ್ದು ಸ್ಪಷ್ಟ. ಬಹಳ ಆಶ್ಚರ್ಯಕರವಾದಂಥದ್ದು ಏನಂದ್ರೆ, ಶಿಕ್ಷಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಎಸ್ ಸಿ ಎಸ್ ಟಿಗಳಿಗೆ ಕೊಡುವಂಥ ಗ್ರಾಂಟ್ಗಳನ್ನು ಕಡಿಮೆ ಮಾಡ್ತಿದೆ. ಆದರೆ ಸರಾಯಿ ಮದ್ಯಕ್ಕೆ ಕರ ಏನು ತೆರಿಗೆಯನ್ನು ಮಾಡ್ತಿದ್ರಲ್ಲ, ಅದು ಹೆಚ್ಚಿತ ಮಾಡ್ತಾ ಇದೆ ಅನ್ನುವಂಥದ್ದು. ಒಂದು ಕಡೆ ನಮ್ಮನ್ನು ಶಿಕ್ಷಣದಿಂದ ವಂಚನೆ ಮಾಡ್ತಿದೆ ಸರ್ಕಾರಗಳು, ಮತ್ತೊಂದು ಕಡೆ ನಾವು ಪರಿಶ್ರಮ ಕೊಟ್ಟು ಬೆವರು ಸುರಿಸಿ ದುಡಿಮೆ ಮಾಡ್ಕೊಂಡು ಬರುವಂಥ ನಮ್ಮ ಕೂಲಿ ಹಣವನ್ನು ಎಂಡ ಸರಾಯಿಗಳಿಗೆ ಅಥವಾ ಮದ್ಯಕ್ಕೆ ಖರ್ಚು ಮಾಡುವಂಥ ಒಂದು ದರಿದ್ರದ ಪರಿಸರವನ್ನು ಈ ಸರ್ಕಾರಗಳು ಮಾಡ್ತಾ ಇದ್ದಾರೆ ನೋಡಿದರೆ ಆಶ್ಚರ್ಯಕರವಾದಂಥದ್ದು.
ಗಲಾಟೆಗಳು ಅವು ಇವು ಮಾಡ್ಕೊಂತಿದಾರಂತ. ಇನ್ನೊಂದು ನನಗೆ ಒಂದು ಮಾಹಿತಿ ಪ್ರಕಾರ ಈ ಪ್ರಾರ್ಥನಾ ಮಂದಿರ, ಶಾಲಾ ಆವರಣ, ಆಮೇಲೆ ದಲಿತರ ಕಾಲೋನಿಯಿಂದ ಇಷ್ಟು ಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲೂ ಇದು ಇಂಥದ್ದಕ್ಕೆ ಪರವಾನಗಿ ಕೊಡಬಾರ್ದಂತ ಒಂದು ಕಾನೂನಿದೆ. ಆದ್ರೂ ಇದು ಕಾನೂನು ಬಾಹಿರಾಗಿ ಕೊಟ್ಟಿರೋಂಥ ಈ ಬಾರನ್ನ ಅತಿ ಶೀಘ್ರದಲ್ಲಿ ಬಹಳಷ್ಟು ಬೇಗ ಬಂದ್ ಮಾಡಿಸಿ ಇಲ್ಲಿ ಆಗುತ್ತಿರುವಂತ ಅನಾಹ ಅನಾಹುತಗಳನ್ನು ತಡೆ ಹಿಡಿಬೇಕು.
ನಾವು ಸುಮಾರು ದಿನಗಳಿಂದ ಈ ಬಾರ್ಸಾಪವನ್ನು ತೆರವುಗೊಳಿಸಿ ದಲಿತ ವರ್ಗಕ್ಕೆ, ಅವರ ಕುಟುಂಬದ ವರ್ಗದವರಿಗೆ, ಅವರ ಮಕ್ಕಳಿಗೆ ಅಭಿವೃದ್ಧಿಗೊಳಿಸಲು ಸಹಕಾರ ನೀಡಬೇಕಂತಂದು ಅನೇಕ ಬಾರಿ ಅಧಿಕಾರಿಗಳಿಗೆ ನಾವು ವಿಚಾರವನ್ನು ತಲುಪಿಸಿದ್ವಿ. ಆದರೂ ಸಹ ಅವ್ರ್ಯಾರೂ ಸಹ ಗಮನ ಹರಿಸಿಲ್ಲ. ಮುಖ್ಯವಾದ ವಿಷಯವೇನೆಂದರೆ, ದಲಿತ ಕುಟುಂಬದಲ್ಲಿರ್ತಕ್ಕಂಥ ಮಕ್ಕಳು ವಿದ್ಯಾಭ್ಯಾಸದಿಂದ ವಂಚಿತರಾಗಿದ್ದಾರೆ.
ದಯಮಾಡಿ ಯಾಕೆ ಇದೊಂದು ಹೋರಾಟ ಮಾಡ್ತೀವಿ, ಮೊದಲಿಂದ ಇದೇ ಹೋರಾಟ ಮಾಡ್ತೀವಿ. ಸರಾಯಿ ಬೇಡ, ಎಂಡ ಬೇಡ, ಗ್ರಾಮಕ್ಕೊಂದು ವಸತಿ ಶಾಲೆ ಕೊಡಿ ಅನ್ನೋ ರೀತಿಯಲ್ಲಿ ಹೋರಾಟ ಮಾಡಿದಂಥ ಬಿ ಕೃಷ್ಣಪ್ಪನ ಒಂದು ಒಳ್ಳೆಯ ಕೂಗದು. ಅವತ್ತಿನ ಹೋರಾಟ ಪ್ರತಿಫಲವಾಗಿ ಇವತ್ತು ಹಳ್ಳಿಗಳಲ್ಲಿ, ಎಲ್ಲ ಹಳ್ಳಿಗಳಲ್ಲಿ ಶಾಲೆ ತೆರೆದಿವೆ ಮತ್ತು ಉತ್ತಮ ಗುಣಮಟ್ಟವಾದಂಥ ಹಾಸ್ಟೆಲ್ಗಳಿದ್ದಾವೆ. ಹಾಗಾಗಿ ಇವತ್ತು ನಮ್ಮ ಹಟ್ಟಿಯಲ್ಲಿರುವಂಥ ಬಡತನದಲ್ಲಿರುವಂಥ ಹಟ್ಟಿ ಅದು. ಬೆಳಿಗ್ಗೆಯಿಂದ ಸಂಜೆವರೆಗೂ ದುಡಿತಾರೆ ಹೆಣ್ಮಕ್ಳಿಂದ ಮಕ್ಕಳು ಮರಿಗಳು, ತಂದೆ ಗಂಡಂದ್ರು ಎಲ್ಲರೂ ಸಹ. ಆದರೆ ಸಂಜೆ ಆಗಿದ ತಕ್ಷಣ ಬಂದಿರುವಂಥ ಆ ಹಣದಲ್ಲಿ, ಕೂಲಿ ಹಣದಲ್ಲಿ ಅವರು ಪಕ್ಕದಲ್ಲಿರುವಂಥ ಬಾರ ಏನು ಅಂಗಡಿ ಇದೆಯೋ, ಕಾರ್ತಿಕ್ ಅನ್ನೋ ಬಾರು, ಆ ಬಾರ್ ಅಂಗಡಿಯಲ್ಲಿ ಹೋಗಿ ಕುಡಿದು ಮಜಾ ಮಾಡ್ಕೊಂಡು ಇವತ್ತು ಮನೆಗೆ ಸಂಸಾರಕ್ಕೆ ಕೊಡದ ರೀತಿಯಲ್ಲಿ, ಮಕ್ಕಳ ಮರಿಗಳು ಕೊಡದ ರೀತಿಯಲ್ಲಿ ಅವರು ತಂದೆ ಆದಂಥ ಒಂದು ಸುಖವನ್ನು ಪಡುವಂಥ ಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಕೆಟ್ಟ ವ್ಯವಸ್ಥೆ ಮತ್ತು ಅದ್ರ ಜೊತೆಯಲ್ಲಿ ಏನಾಗಿದೆ ಅಂದರೆ, ಮದುವೆ ಆಗದೆ ಇರುವಂಥ ಮಕ್ಕಳು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆವರೆಗೂ ಕುಡಿತಾರೆ, ಪಕ್ಕದಲ್ಲಿ ಇರ್ತದಲ್ಲ ಅದು, ಜಾತ್ರೆಗೆ ವರ್ಷಕ್ಕೊಂದ್ಸರಿ ಹೋಗ್ತಾರೆ. ಆದರೆ ದಿನ ಜಾತ್ರೆ ಆಗ್ಬಿಡುತ್ತೆ ನಮ್ಮ ಏರಿಯಾದ ಪಕ್ಕದಲ್ಲಿರುವ ಒಂದು ಬಾರ್ ಅಂಗಡಿಯಲ್ಲಿ. ಬೆಳಿಗ್ಗೆಯಿಂದ ಸಂಜೆವರೆಗೂ ಅದೇ ಬಾರಲ್ಲೇ ಕುಡಿತಿರ್ತಾರೆ, ಅಲ್ಲೇ ಮಲಗ್ತಾರೆ. ಹೀಗಾಗಿ ಅವ್ರು ಒಟ್ಟಿಗೆ ಇಟ್ಟಿನ ರೀತಿಯಲ್ಲಿ, ಒಟ್ಟಿಗೆ ಏನು ತಿಂದ ರೀತಿಯಲ್ಲಿ ಕುಡಿದು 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 ಮದುವೆ ಆಗದಿರೋಂಥ ಮಕ್ಕಳು ಸಾಯ್ತಿದ್ದಾರೆ.
ಅದಕ್ಕಾಗಿ ಬಂಧುಗಳೇ, ಸದ್ಯಕ್ಕೆ ಹಟ್ಟಿಲಿರುವಂಥ ಏನು ಹಟ್ಟಿ ಪಕ್ಕದಲ್ಲಿರುವಂಥ ಏನು ಯುವಕರಿದ್ದಾರೆ, ಕೆಲಸ ಮಾಡ್ತಾರೆ, ಹೋಗಿ ಕುಡಿತಾ ಹೋಗ್ತಾರೆ, ಮನೇಲಿ ಜಗಳ ಮಾಡ್ತಾ ಹೋಗ್ತಾ ಹೋಗ್ತಾರೆ. ಮತ್ತೆ ಕುಟುಂಬಗಳು ಕೂಡ ಸೇಫ್ಟಿ ಆಗಿಲ್ಲ. ಎಲ್ಲ ಎಲ್ಲ ವಿಚಾರಗಳು ಕೂಡ ಪ್ರತಿನಿತ್ಯ ಜಗಳ ಆಗ್ತಾ ಹೋಗ್ತಿರುತ್ತೆ. ತಂದೆ ಮಕ್ಕಳ ಜಗಳ, ಮಕ್ಕಳಿಗೆ ತಂದೆ ಜಗಳ ಆಗ್ತಿರ್ತದೆ. ಇಂಥ ಸ್ಥಿತಿ ಬಹಳ ಆಗ್ತಿರೋ ಕಾರಣಕ್ಕಾಗಿನೇ ಅಲ್ಲಿಂದ ಏನು ಹತ್ರ ಇರುವಂಥ ಈ ಕಾರಣಕ್ಕಾಗಿನೇ ಪ್ರತಿ ಸಲ ಚಹಾ ಕುಡಿಯೋಕೆ ಏನು ಬರ್ತಾರೋ ಅದೇ ರೀತಿಯಲ್ಲಿ ಬಂದು ಚಹಾ ಕುಡಿದು ಹೋಗುವಂಥ ಸ್ಥಿತಿಯಲ್ಲಿ ಬಾರ್ಸಲ್ಲಿ ಕುಡಿಯೋದು, ಅಲ್ಲೇ ಮಲ್ಕೊಳ್ಳೋದು, ಮತ್ತು ಪುನಃ ಮನೆಯಲ್ಲಿ ಜಗಳ ಮಾಡುವಂಥ ಸ್ಥಿತಿ ಆಗ್ತಿದೆ.
ಚಿತ್ರದುರ್ಗ ಜಿಲ್ಲಾ ಘಟಕ ಇವರಿಗೆ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು, ಅಬಕಾರಿ ಜಿಲ್ಲಾಧಿಕಾರಿಗಳು, ಚಿತ್ರದುರ್ಗ ಚಿತ್ರದುರ್ಗ. ವಿಷಯ: ಉಮಾಪತಿ ಸಮುದಾಯ ಭವನದಲ್ಲಿರುವ ಕಾರ್ತಿಕ್ ರೆಸಿಡೆನ್ಸಿ ಬಾರ್ ಅಂಡ್ ರೆಸ್ಟೋರೆಂಟ್ ಸಿಗಿಲ್ ಏಳು ಮದ್ಯದ ಅಂಗಡಿಯನ್ನು ಬಂದ್ ಮಾಡಿ ಇಲ್ಲವೇ ಸ್ಥಳಾಂತರಿಸುವ ಬಗ್ಗೆ.
ಕಿರಣ್, ಐದು ನಿಮಿಷ ಮಾಡಿದೆ, ಮನವಿ ಕೊಡ್ತೀವಿ. ಬೇಡ ತಡಿ, ಡಿ ಸಿ ಆಫೀಸಲ್ಲಿ ಮನವಿ ಕೊಡಿಸ್ತೀವಿ.